ಇವತ್ತು ನಮ್ಮನೆ ರೊಟ್ಟಿ ಮತ್ತೆ ಹುಚ್ಚಲ್ ಚಟ್ನಿ ವಿತ್ ತುಪ್ಪ. ಯಮ್ಮಿ ಯಮ್ಮಿ ಅನ್ನಿಸ್ತಾ ಇದೆ ಅಲ್ಲ? ಇದೇನಿದು ಅಂತ ಯೋಚನೆ ಮಾಡ್ತಾ ಇದ್ದೀರಾ?
Hey guys, good afternoon. Hi, hello ಎಲ್ರಿಗೂ. Welcome back to my channel Swetha D Gowda. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಇವತ್ತೇನಪ್ಪ ವ್ಲಾಗ್ ಅಂದರೆ, ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತು ಅಲ್ಲ, ಸೊ ಒಂದು ಸೀರೆ ತಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ KSIC sari ತಗೋಬೇಕು ಅಂತ ತುಂಬ ಇಷ್ಟ ಇತ್ತು, ಹಾಗೆ ಅಂದ್ಕೊಂಡೇ ಬಂದೆ. ಬಟ್ ಯಾಕೋ ನನ್ನ ಹೆಲ್ತ್ ಸರಿ ಇರಲಿಲ್ಲ. ನೆನ್ನೆ ಫುಲ್ ತಲೆನೋವು ಅಂತ ಬಿದೋಗ್ಬಿಟ್ಟಿದೆ.
ರೋಡಲ್ಲಿ ಸರಿ ಹೋಗಂಗಿಲ್ಲ ನೆಟ್ಗೆ.
<laughs> ನೀವೆಲ್ಲ ಹೋಯ್ತಾ ಇದ್ದೀರಾ? ಸಿಗರೇಟು? ಅಯ್ಯೋ ಬೇಡ ಬೇಡ ಹೋಗಿ. ಸೊ ನೆನ್ನೆ ಎಲ್ಲ ಹುಷಾರಿರ್ಲಿಲ್ವಾ? ಆ್ಯಕ್ಚುಲಿ ಇವತ್ತು ಜಯನಗರ್ ಹೋಗ್ಬೇಕಿತ್ತು, ಬೆಳಗ್ಗೆ ಸಹ ಹುಷಾರಿರ್ಲಿಲ್ಲ, ಇನ್ನೂ ನನ್ನ ತಲೆನೋವು ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ಇವಾಗ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಈಗ ಟೈಮ್ ಬಂದು 1:45. ಇಲ್ಲೇ ಅಲ್ವಮ್ಮ?
ಹಾಂ, ಬಸ್ ಸ್ಟ್ಯಾಂಡ್.
ಈ ಥರ ರೋಡ್ ಇದ್ರೆ ಆರಾಮಾಗಿ ಹೋಗ್ಬೋದು. ಸೊ ಈಗ ಟೈಮ್ ಬಂದು 1:45 ಗೈಸ್. ಈ ಕಡೆಗೆ ಕ್ಯಾಬ್ಗಳು ಬರಲ್ಲ, ತುಂಬ ವೆಯ್ಟಿಂಗ್ ಟೈಮ್ ಇಟ್ಕೊಂಡು ಕ್ಯಾನ್ಸಲ್ ಮಾಡ್ತಾರೆ. ಹಾಗಾಗಿ ಬಸ್ಗಳು ಇದ್ದಾವೆ, ಫ್ರೀಕ್ವೆಂಟಾಗಲ್ಲ ಅಂದರೂ ಫ್ಯೂ ಟೈಮಿಂಗ್ಸಲ್ಲಿ ಇದ್ದಾವೆ, ಈ ಟೈಮಿಂಗಲ್ಲೂ ಬರುತ್ತೆ. ಸೊ ಹಾಗಾಗಿ ಬಸ್ಸಲ್ಲೇ ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ಫಸ್ಟ್ ಎಲ್ಲ ನಮ್ಮ ಅಕ್ಕ ಮನೆ ಮುಂದೆನೇ ನಿಲ್ಲಿಸ್ತಾ ಇದ್ರು ಬಸ್ಸು, ಈಗೇನೋ ಅಲ್ಲಿ ನಿಲ್ಸಲ್ವಂತೆ. ಇಲ್ಲಿಂದ 100 ಮೀಟರ್ಸ್. ಸೊ ಹಾಗಾಗಿ ಬಸ್ ಸ್ಟಾಪ್ಗೆ ಬಂದಿದ್ದೀವಿ. ಗೈಸ್, ಕರೆಕ್ಟಾಗಿ ನಾವು ಬಂದಿದ್ದಕ್ಕೂ ಬಸ್ ಕರೆಕ್ಟಾಗಿ ಬಂತು. ಸೊ ಅಮ್ಮ ಮಕ್ಕಳು, ನಮ್ಮಮ್ಮ ಚುಡಿ ಹಾಕೊಂಡಿದ್ದೀನಿ, ನನ್ನ ತೋರಿಸ್ಬೇಡ ಅಂತಿದ್ರು. ನಾನ್ ತೋರಿಸ್ತೀನಿ ಗೈಸ್ ನಮ್ಮಮ್ಮನ. ಇವಾಗ ಮಾರತ್ತಳ್ಳಿಗೆ ಹೋಗ್ತಾ ಇದ್ದೀವಿ ನೋಡಿ. ಪೇಷಂಟ್ ಆಗ್ಬಿಟ್ಟಿದ್ದೀನಿ ಒಂದಿನಕ್ಕೆ.
ಗೈಸ್, ನಿನ್ನೆ ಯಾಕೆ ನಮ್ಮ ದಕ್ಷನ್ ಬರ್ಡೇ ನನಗೆ ಸೆಲೆಬ್ರೇಷನ್ ಮಾಡೋಕ್ಕಾಗಲಿಲ್ಲ, ನಾನು ಯಾಕೆ ಅಲ್ಲಿ ಆಬ್ಸೆನ್ಸು ಅಂತ ಹೇಳಿದ್ರೆ, ನಿನ್ನೆ ನನಗೆ ತುಂಬಾನೇ ಹುಷಾರಿರ್ಲಿಲ್ಲ. ಬಟ್ ನೆನ್ನೆ ಬೆಳಗ್ಗೆ ಎಲ್ಲ ಚೆನ್ನಾಗೇ ಇದ್ದೆ. ಫೀನಿಕ್ಸ್ ಮಾಲ್ಗೆ ಹೋಗಿ ಶಾಪಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದೆ ನಮ್ಮ ಚಿಂಟುಗೆ. ಬಟ್ ಮನೆಗೆ ಬಂದಮೇಲೆ ಟಿಲ್ ಈವ್ನಿಂಗ್ ಸಹ ಚೆನ್ನಾಗೇ ಇದ್ದೆ. ಈವ್ನಿಂಗು ನಂದೇನಿದೆ ಬಟ್ಟೆಗಳು ಅದನ್ನೆಲ್ಲ ಹ್ಯಾಂಡ್ ವಾಶ್ ಮಾಡಿಕೊಂಡೆ. ನಮ್ಮ ಅಕ್ಕ ಮನೆ ವಾಷಿಂಗ್ ಮಿಷಿನ್ ಇದೆ, ಬಟ್ ಸ್ಟಿಲ್ ನಾನು ಹಾಕಲ್ಲ, ನಿಮಗೆಲ್ಲ ಗೊತ್ತಲ್ಲ. ಸೊ ಹಾಗಾಗಿ ಹ್ಯಾಂಡ್ ವಾಶ್ ಸಹ ಮಾಡಿದೆ. ಬಟ್ ವೈಲ್ ವಾಷಿಂಗ್ ಏನಾಯ್ತಪ್ಪ ಅಂದರೆ ಒಂದ್ 2-3 ಸಲ ವಾಂತಿ ಮಾಡಿದೆ. Because ನನಗೆ ಆಗ್ತಾ ಇರಲಿಲ್ಲ. ಬಟ್ ಹಾಗನ್ಬಿಟ್ಟು ತುಂಬಾನು ಏನ ಹುಷಾರಿಲ್ಲ ಅನ್ನೋ ರೀತಿನಲ್ಲೂ ಇರಲಿಲ್ಲ. ಬಟ್ ಏನೋ ಗೊತ್ತಿಲ್ಲ, ಬಟ್ ಸ್ಟಿಲ್ 2-3 ಸಲ ವಾಂತಿ ಮಾಡಿದೆ. ಎಲ್ಲ ಫುಲ್ ಹಿಂಗೆ ಕತ್ತತ್ರ ಬಂದು ಕೂತಿರೋ ಥರ ಫೀಲ್ ಆಗ್ತಾ ಇತ್ತು ಊಟ ಎಲ್ಲ. ಸೊ ಹಾಗಾಗಿ ಮೇ ಬಿ ಫುಡ್ ಪಾಯ್ಸನ್ ಆಗಿರ್ಬೇಕು ಅನ್ಕೊಂಡೆ. ತುಂಬ ಹೆಡ್ಡೇಕ್ ಇತ್ತು ನನಗೆ, ಎದ್ದೊಳಕ್ಕೂ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಬರ್ಡೇ ಅಲ್ಲಿ ಒಂದು 5 ಮಿನಿಟ್ಸ್ ಇದ್ಬಿಟ್ಟು ನಾನು ಮತ್ತೆ ಹೋಗಿ ಮಲ್ಕೊಂಡ್ಬಿಟ್ಟೆ. ಈವನ್ ನೀರು ಕುಡಿದ್ರು ಸಹ ಅದು ವಾಂತಿ ಆಗ್ತಾ ಇತ್ತು. ಹಾಗಾಗಿ ನಾ ಎಲ್ಲೂ ಹೋಗ್ಲಿಲ್ಲ. ಬಟ್ ಆ್ಯಕ್ಚುಲಿ ನನ್ನಿಂದ ಆ ಬರ್ಡೇ ಸೆಲೆಬ್ರೇಷನ್ನೇ ಕ್ಯಾನ್ಸಲ್ ಆಯಿತು. ಬರ್ಡೇ ಮನೇಲಿ ಮಕ್ಕಳನ್ನೆಲ್ಲ ಕರೆದು ಸೆಲೆಬ್ರೇಟ್ ಮಾಡಿದ್ರು. ಬಟ್ ಎಲ್ಲ ಔಟ್ಸೈಡ್ ಡಿನ್ನರ್ಗೆ ಹೋಗಬೇಕು ಅಂತ ಅನ್ಕೊಂಡಿದ್ವು. ನಾನು ಹೋಗ್ತಾ ಇಲ್ವಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡ್ರು. ಇವತ್ತು ಸಹ ನನ್ನ ಮುಖದಲ್ಲಿ ಅದೇ ಸುಸ್ತು, ಅದೇ ತಲೆನೋವು, ಮುಖ ಎಲ್ಲ ಬಾಡೋಗಿದೆ, ಲಿಪ್ಸ್ ಎಲ್ಲ ಡ್ರೈ ಆಗ್ತಾ ಇದೆ, ಸ್ವಲ್ಪನೂ ಏನೋ ಒಂದ್ ರೀತಿ ಕಳೆ ಇಲ್ಲ, ಏನೋ ಒಂಥರ ಬೇಜಾರು, ಗೊತ್ತಿಲ್ಲ ನನಗೆ. ಬಟ್ ಎಲ್ಲ ಒಂದೇ ಸಲ ಅಡ್ಕಾಯಿಸ್ಕೊಂಡಿದೆ. ಹಾಗನ್ಬಿಟ್ಟು ನಾನು ಲಕ್ಷ್ಮಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ Shopping ಮಾಡೋದನ್ನ ನಿಲ್ಸಕ್ಕಾಗಲ್ಲ. ಬಟ್ ನಿನ್ನೆ ಅಷ್ಟು ನನಗೆ ತಲೆನೋವೆಲ್ಲ ಇಲ್ಲ, ಈಗ ಸ್ವಲ್ಪ ಸುಧಾರಿಸ್ಕೊಂಡಿದ್ದೀನಿ. Because ಸ್ವಲ್ಪ ನಿದ್ದೆ ಮಾಡಿರ್ತೀನಿ ಅಲ್ಲ, ಸೊ ಅದು ಸ್ವಲ್ಪ ಕಮ್ಮಿ ಆಗಿರುತ್ತೆ ನನಗೆ. ಆದ್ರೂ ಅಷ್ಟೊಂದು ಕಮ್ಮಿ ಆಗಿಲ್ಲ, because ನಿದ್ದೆನೂ ಅಷ್ಟು ಸರಿಗ್ ಆಗಿಲ್ಲ. Still okay okay, but manageable ಅಂತೀವಲ್ಲ ಹಾಗೆ. ಸೊ ಹಾಗಾಗಿ ಇವತ್ತು ಅಮ್ಮನ್ ಕರ್ಕೊಂಡ್ ಬಂದೆ, ಬಾರಮ್ಮ ಹೋಗೋಣ ಅಂತ. ನನ್ಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ನಾವು ತುಂಬಾ ದೂರ ಎಲ್ಲೂ ಶಾಪಿಂಗ್ ಹೋಗ್ಲಿಲ್ಲ. ಇಲ್ಲೇ ಮಾರತಳ್ಳಿಲಿ ಸುದರ್ಶನ್ ಸಿಲ್ಕಿಗೆ ಬಂದಿದ್ದೀವಿ. ನೋಡೋಣ ಹೇಗೆ ಸಿಗತ್ತೆ ನೋಡೋಣ, ಚೆನ್ನಾಗಿರೋದು ಸಿಕ್ಕಿದ್ರೆ ತಗೊಳ್ಳೋಣ. ತಗೊಳ್ಳೇಬೇಕು ಅಂತನೂ ಬಂದಿಲ್ಲ, ಚೆನ್ನಾಗಿರೋದು ಸಿಕ್ಕಿದ್ರೆ ನಮಗೆ ಇಷ್ಟ ಆದ್ರೆ ತಗೊಳ್ಳೋಣ ಅಂದ್ಬಿಟ್ಟು ಬಂದಿದ್ದೀವಿ. ಫಸ್ಟ್ ರೇಷ್ಮೆ ಸೀರೆ ಸೆಗ್ಮೆಂಟ್ ನೋಡಿ ಆಮೇಲೆ ಮೈಸೂರು ಸಿಲ್ಕ್ ಸ್ಯಾರೀಸ್ ನೋಡೋಣ ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಹೇಗೆ ಹೋಗುತ್ತೆ, ಬನ್ನಿ. ಲಿಫ್ಟ್ನಲ್ಲಿ ಇನ್ಸ್ಟ್ರಕ್ಷನ್ಸ್ ಹಾಕಿದ್ದಾರೆ ಯಾವ್ಯಾವ ಫ್ಲೋರಲ್ಲಿ ಯಾವ್ಯಾವ ಸ್ಯಾರೀಸ್ ಸಿಗುತ್ತೆ ಅಂತ. ನಾವೀಗ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದೀವಿ, because ಇಲ್ಲಿ ರೇಷ್ಮೆ ಸ್ಯಾರೀಸು ಸಿಗುತ್ತೆ. ಹಾಗಾಗಿ ಇಲ್ಲಿ ಬಂದಿದ್ದೀವಿ. ನೋಡೋಣ ರೇಂಜ್ ಯಾವ ರೇಂಜು, ಏನು, ಎಷ್ಟು ತಗೋಬೇಕು, ಏನು ತಗೋಬೇಕು, ಯಾವುದು ತಲೆಯಲ್ಲಿಲ್ಲ. ಬಟ್ ನನ್ನ ಕಣ್ಣಿಗೆ ಚೆನ್ನಾಗಿ ಅನ್ನಿಸ್ಬೇಕು, ಮನ್ಸಿಗೆ ಇಷ್ಟ ಆಗಬೇಕು ಅಂತ ಸ್ಯಾರಿನ ತಗೊಳ್ಳೋದು. ಅದು 10,000 ಸೀರೆ ಆದರೂ ಪರವಾಗಿಲ್ಲ, 20,000 ಸೀರೆ ಆದರೂ ಪರವಾಗಿಲ್ಲ, ಬಟ್ ನನ್ಗಿಷ್ಟ ಆಗಬೇಕು ಅಷ್ಟೇ.
ಇದು ಕಾಂಟ್ರಾಸ್ಟ್ ಬಾರ್ಡರ್, ಇದು ಸಿಂಗಲ್ ಕಲರು. ಇದು ಸ್ಟ್ರೈಪ್ಸ್ ಚೆಕ್ಸಲ್ಲಿ ಬರುತ್ತೆ ಇದು. ಇದು ಸ್ವಲ್ಪ ಜರಿ ವರ್ಕಲ್ಲಿ ಬರುತ್ತೆ.
ತುಂಬ ಗ್ರ್ಯಾಂಡ್ ಬೇಡ ನನಗೆ, ಸಿಂಪಲ್ ಸ್ಯಾರೀಸ್.
ಸಿಂಪಲ್ ಈ ಥರ.
ಈ ಥರನೂ ಅಲ್ಲ, ಸಿಂಪಲ್.
ಈ ಥರ.
ಹಾಂ.
ಅದರಲ್ಲೇ ಕಲರ್ಸ್ ಕೊಡ್ಲಾ?
ಬೇರೆ ಥರ ಪ್ಯಾಟ್ರನ್ಸ್.
ಈ ಥರ ಪ್ಲೈನ್ ಬಂದು ಬುಟ್ಟ ಬರುತ್ತೆ.
ಇದು ಓಲ್ಡ್ ಆಯಿತು, ರೀಸೆಂಟ್ ಸ್ಯಾರೀಸ್.
ಸಾಫ್ಟ್ ಸಿಲ್ಕಲ್ಲಿ ನೋಡ್ತೀರಾ?
ಹಾಂ, ಟ್ರೆಂಡ್ ಸ್ಯಾರೀಸ್.
ಈ ಫ್ಲೋರಲ್ಲಿ ನಾನು ಆಲ್ಮೋಸ್ಟ್ 10,000ದಿಂದ 15,000 ತನಕ ಸೀರೆ ನೋಡಿದೆ. ಬಟ್ ನನ್ಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಇದ್ದಿದ್ರಲ್ಲಿ ಈ ಆರೆಂಜ್ ಕಲರ್ ಸ್ಯಾರಿ ಒಂದು ಇಷ್ಟ ಆಗಿತ್ತು. ಇದನ್ನ ಪಕ್ಕಕ್ಕೆ ಇಟ್ಟಿರಿ, ನಾವು ಮೈಸೂರು ಸಿಲ್ಕ್ ಸ್ಯಾರಿನ ನೋಡಿಕೊಂಡು ಬರ್ತೀವಿ ಅಂದ್ಬಿಟ್ಟು ಇದು ಒಂದು ಸೀರೆ ಎತ್ತಿಟ್ಟೆ. ಸೊ ಅದಷ್ಟೇ, ಮತ್ತಿನ್ಯಾವುದೂ ಇಷ್ಟ ಆಗಲಿಲ್ಲ ನನಗೆ. ಈಗ ನಾನು ಮೈಸೂರು ಸಿಲ್ಕ್ ಸ್ಯಾರಿ ನೋಡೋಣ ಅಂದ್ಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿ ಫ್ಲೋರಿಗೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಏನೇನೆಲ್ಲ ಕಲೆಕ್ಷನ್ಸ್ ಇದೆ ಅಂತ.
ಚೆಕ್ಸಲ್ಲೇ ತೋರಿಸು.
ಚೆಕ್ಸ್.
ಈ ಸ್ಯಾರಿ ಶಾಪಿಂಗ್ ಬಂದಾಗ ಒಂದ್ ದೊಡ್ಡ ಹೆಡ್ಡೇಕ್ ಏನಪ್ಪಾ ಅಂದ್ರೆ, ಯಾವ ಸೀರೆ ನೋಡಿದ್ರು ಹಾ, ಈ ಕಲರ್ ನನ್ನ ಹತ್ರ ಇದೆ, ಹಾ, ಆ ಕಲರ್ ನನ್ನ ಹತ್ರ ಇದೆ, ಬಾರ್ಡರು ಮತ್ತೆ ಅದೇ ಕಲರ್ ಬೇಡಪ್ಪ, ಈ ರೀತಿಯಾದ ಕನ್ಫ್ಯೂಷನ್ಸು ಮತ್ತೆ ಏನದು ಡೈಲಮಾಸು ಅರೈಸ್ ಆಗುತ್ತೆ ಗೈಸ್. ನನಗೂ ಅದೇ ರೀತಿ ಆಯ್ತು. ಆಲ್ಮೋಸ್ಟ್ ನನ್ನ ಹತ್ರ ತುಂಬಾ ಸ್ಯಾರೀಸೇ ಇದೆ, ಸಿಲ್ಕ್ ಸ್ಯಾರೀಸು. ಹಾಗಾಗಿ ಯಾವ ಕಲರು ಬೇಡ, ಯಾವ ಕಲರು ಬೇಕು, ಇದೇ ಡೈಲಾಮಾಸು ಜಾಸ್ತಿ. ಸೊ ನಾನು ಅನ್ಕೊಂಡಿರೋದು ನನ್ನ ಹತ್ರ ಯಾವ ಕಲರ್ ಇಲ್ಲ ಅಲ್ಲ, ಸೊ ಆ ಕಲರಲ್ಲಿ ಸ್ಯಾರಿ ತಗೊಳ್ಳೋಣ ಅಂತ. ಸೊ ಪರ್ಟಿಕ್ಯುಲರ್ ಆಗಿ ಆ ಥರ ಕಲರು ಎಲ್ಲ ಹುಡುಕ್ತಾ ಇದ್ದೀನಿ. ನನ್ನ ಕಣ್ಣಿಗೆ ಬೀಳ್ಬೇಕು, ಇನ್ನ ಬಿದ್ದಿಲ್ಲ. ಸೊ ಬಿದ್ದಾಗ ಖಂಡಿತವಾಗ್ಲೂ ಅದೇ ಸ್ಯಾರಿನ ಪಿಕ್ ಮಾಡ್ತೀನಿ. ಬನ್ನಿ ನೋಡೋಣ ನಾನು ಯಾವ ಸ್ಯಾರಿ ತಗೋಬಹುದು ಅಂತ.
ಇದಕ್ಕೆ ಕಾಂಟ್ರಾಸ್ಟ್ ಮಾಡ್ಕೊಂಡ್ರೆ ಬ್ಲೌಸ್ ಚೆನ್ನಾಗಿ
ವೈಟ್ ಚೆನ್ನಾಗಿರುತ್ತೆ.
ಏನ್ ಗೊತ್ತಾ ಗೈಸ್, ಇಲ್ಲಿ ಅಚಾನಕ್ಕಾಗಿ ನಾನು ನನ್ನ ಜೂನಿಯರ್ನ ಭೇಟಿ ಮಾಡಿದೆ. ಯಾವಾಗ ಅವರು ನಿಮ್ ಜೂನಿಯರ್ ಅಂತ ನಿಮ್ಗೆಲ್ಲ ಕ್ವಶನ್ ಮಾರ್ಕ್ ಆಗ್ಬೋದು ಅಲ್ಲ. ನನ್ನ 10ನೇ class junior guys. I mean ನಾನು ಹೈಸ್ಕೂಲ್ ಹೋಗುವಾಗ ಅವರು ನನಗಿನ್ನ ಒಂದ್ ವರ್ಷ ಚಿಕ್ಕವರು. ಸೊ ನನ್ನ ಜೂನಿಯರ್. ನಾನ್ ನೈನ್ತ್ ಇದ್ದಾಗ she was eighth, okay. Non 10th ಇದ್ದಾಗ she was ninth. So non 10th ಮುಗಿಸಿದ್ದು 2000 ಅಲ್ಲಿ ಗೈಸ್, ರಿಮೆಂಬರ್.
ಸೊ ಆಲ್ಮೋಸ್ಟ್ 25 ಇಯರ್ಸ್ ನನಗೂ ಅವ್ರಿಗೂ ಆ್ಯಕ್ಚುಲಿ ಆ ಕಾಲದಲ್ಲಿ ಪರಿಚಯನೇ ಇಲ್ಲ, ಆಯ್ತಾ? ನಾವು ಮಾತೇ ಆಡಿಲ್ಲ. No conversation, no communication, no touch, nothing, ಆಯ್ತಾ? ಸೊ ಇವಾಗ ಆಲ್ ಆಫ್ ಎ ಸಡನ್ ನಾವಿಲ್ಲಿ ಭೇಟಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಮೋರ್ ಓವರ್ ನನ್ನ ಫೇಸು ಅವರ ಫೇಸು ಆಲ್ಮೋಸ್ಟ್ ಸೇಮ್ ಇದೆ. I mean changes ಆಗಿಲ್ಲ. ನಾನು ಏನು 10ನೇ ಕ್ಲಾಸಲ್ಲಿ ಇದ್ದಲ್ಲ, ಅದೇ ರೀತಿ ನನ್ನ ಮುಖ ಮತ್ತೆ ಅವರ ಮುಖ ಇರೋದ್ರಿಂದ ನಮ್ಮಿಬ್ರಿಗೂ ಐಡೆಂಟಿಫೈ ಮಾಡೋಕ್ಕೆ ತುಂಬ ಈಸಿ ಆಯಿತು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ಮಾತಾಡುವಾಗ ಖುಷಿ ಆಯಿತು. Because ನಮಗೆ ಆವಾಗ ಪರಿಚಯ ಇಲ್ಲ ಅಂದರೂ ನಾವು ಇವಾಗ ಐಡೆಂಟಿಫೈ ಮಾಡಿ ನಮ್ಮ ಜೂನಿಯರು ಸೀನಿಯರು ಅಂತ ಮಾತಾಡ್ತಾ ಇದ್ದೀವಲ್ಲ, ಅದಕ್ಕೆ ನನಗೆ ಖುಷಿ ಆಯಿತು. ಆ್ಯಂಡ್ ಮೋರ್ ಓವರ್ ಇನ್ನೊಂದು ವಿಷಯ ಏನು ಅಂದರೆ, ಅವರು ಸಹ ನನ್ನ ಸಬ್ಸ್ಕ್ರೈಬರು. ಆ್ಯಂಡ್ ಅವ್ರ ಮಗಂಗೆ, ಹಸ್ಬೆಂಡ್ಗೆ ಎಲ್ಲರಿಗೂ ಅವ್ರು ಹೇಳಿದಾರಂತೆ, "She is my senior" ಅಂತ. ಸೊ ಹಾಗಾಗಿ she was very happy, ತುಂಬ ಖುಷಿ ಪಟ್ಲು. ಆ್ಯಕ್ಚುಲಿ ನನಗೂ ಖುಷಿ ಆಯಿತು. ಇಬ್ಬರ ಜೊತೆಗೆ ಫೋಟೋ ತಗೊಂಡ್ವು. ಆ್ಯಂಡ್ ಶಾಪಿಂಗ್ ಆದಮೇಲೆ ಒಂದು ಕೂಪನ್ ಕೊಡ್ತಾರೆ, coffee coupon. Maybe 10 to 20,000 ಈ ರೀತಿ ಏನಾದ್ರು ಶಾಪಿಂಗ್ ಮಾಡಿದ್ರೆ ಕಾಫಿ ಕೂಪನ್ ಇರಬೇಕು ಅನ್ಸುತ್ತೆ. ಇಬ್ರಿಗೂ ಒಂದೊಂದು ಕಾಫಿ ಕೂಪನ್ ಸಿಕ್ಕಿತ್ತು. ಇಬ್ರು ಹೋಗಿ ಕಾಫಿ ಕುಡಿದ್ವು. ಸಖತ್ತಾಗಿತ್ತು ಗೈಸ್, ಖುಷಿ ಆಯಿತು. ಆ್ಯಂಡ್ ಸೊ ಅವರು ವರಮಹಾಲಕ್ಷ್ಮಿ ಹಬ್ಬಕ್ಕೇನೆ ಸ್ಯಾರಿ ತಗೊಳಕ್ಕೆ ಬಂದಿದ್ದು. ನಾನು ಸಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಇಬ್ರು ಆ್ಯಕ್ಚುಲಿ ಮೈಸೂರು ಸಿಲ್ಕ್ ಸ್ಯಾರಿನೇ ತಗೊಂಡ್ವು. ಸೊ ಬನ್ನಿ, ಯಾವ ಸ್ಯಾರಿ ತಗೊಂಡೆ, ಫೈನಲ್ ಮಾಡಿದೆ ಅಂತ ನೋಡಿವ್ರಂತೆ.
ಒಂದೇನಾ?
ಗೈಸ್, ಫೈನಲಿ ಈ ಸ್ಯಾರಿನ ಫೈನಲ್ ಮಾಡಿದ್ದೀನಿ. Parrot green with blue border. ನಿಮ್ಗೆ ಇಷ್ಟ ಆಯ್ತಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯ್ತಾ? ಮರಿಬೇಡಿ. ಹಾಗೆ ಅಷ್ಟು ಸ್ಯಾರಿ ನೋಡ್ತಾ ಇದ್ನಲ್ಲ, ಅದ್ರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯ್ತು, ಅದಕ್ಕಿಂತ ಈ ಸ್ಯಾರಿ ಚೆನ್ನಾಗಿದ್ಯೋ ಇಲ್ಲೋ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯ್ತಾ? ಸೊ ಇಲ್ಲಿ ಸ್ಯಾರಿ ಶಾಪಿಂಗ್ ಮಾಡಿದ್ಮೇಲೆ ಒಂದು ಕೂಪನ್ ಕೊಡ್ತಾರೆ ಕಾಫಿಗೆ. ಸೊ ಅದು ಬಂದು ಫಿಫ್ತ್ ಫ್ಲೋರ್ ಅನ್ಸತ್ತೆ, ಅಲ್ಲಿಗೆ ಹೋಗಿ ತಗೋಬೇಕು. ಸೊ ಕಾಫಿನೂ ಕುಡಿದ್ವು. ಕಾಫಿ ಮಾತ್ರ ತುಂಬಾ ಚೆನ್ನಾಗಿತ್ತು ಗೈಸ್. ಸೊ ಇಬ್ರು ಕಾಫಿ ಕುಡಿದ್ವು. ಹಾಗೆ ನಂದು ಜೂನಿಯರ್ ಏನಿದ್ರಲ್ಲ, ಅವರು ಸಹ ಕಾಫಿಗೆ ನಮ್ಮ ಜೊತೆನೆ ಬಂದಿದ್ರು. ಸೊ ಅವರು ಕಾಫಿ ಕುಡ್ಕೊಂಡು ಎಲ್ಲರೂ ಇಲ್ಲಿ ಕೆಳಗಡೆ ಬಂದಿದ್ದೀವಿ. ಈಗ ಇಲ್ಲಿ ಬಂದ್ಬಿಟ್ಟು ಸ್ಯಾರಿನ ಕಲೆಕ್ಟ್ ಮಾಡ್ಕೊಬೇಕು. ಬಿಲ್ ತೋರ್ಸಿದ್ರೆ ಸಮ್ ಆಕ್ಚುಲಿ ಒಂದು 5% ಡಿಸ್ಕೌಂಟ್ ಇತ್ತು. ಅದಕ್ಕೆ ಆಕ್ಚುಲಿ ಅವರು ಕ್ಯಾಶ್ನ ಡಿಸ್ಕೌಂಟ್ ಮಾಡೋದಿಲ್ಲ, ಅದಕ್ಕೇನೋ ಕೂಪನ್ ಕೊಡ್ತಾರೆ. ಸೊ ಆ ಕೂಪನ್ ಕ್ಯಾಶ್ಗೆ ನಾವು ಏನ್ ಬೇಕಾದ್ರೂ ತಗೋಬಹುದು. ನಾನು ಪೆಟಿಕೋಟ್ ತಗೊಂಡೆ, ಶೇಪರ್ ಆ್ಯಂಡ್ ಒಂದೆರಡು ನ್ಯಾಪ್ಕಿನ್ಸ್ ತಗೊಂಡೆ. ಸೊ ಇದಿಷ್ಟೇ ಗೈಸ್, ಸ್ಯಾರಿ ಶಾಪಿಂಗ್ ಮುಗೀತು. ಇನ್ನ ಇದೆಲ್ಲ ತಗೊಂಡು ನಾವು ವಾಪಸ್ಸು ಮನೆ ಕಡೆಗೆ ಹೊರಡ್ಬೇಕು. ನಿಮ್ಗೆ ಈ ಸ್ಯಾರಿ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮಾಡಿ. ಹಾಗೆ ನನ್ನ ಜೂನಿಯರ್ನ ಮೀಟ್ ಮಾಡಿದಂತೂ ನನಗಂತೂ ಖುಷಿ ಆಯ್ತು. ಹಾಗೆ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನನಗಷ್ಟೇ ಖುಷಿ ಆಗತ್ತೆ. ನೋಡೋಣ, ಮುಂದೆ ಮುಂದೆ ಹೋದಾಗ ಯಾರ್ಯಾರು ಎಲ್ಲೆಲ್ಲಿ ಸಿಗ್ತೀವಿ ಅನ್ನೋದು ಗೊತ್ತಾಗಲ್ಲ ಅಲ್ಲ. ಖಂಡಿತವಾಗ್ಲೂ ನೀವು ಯಾರಾದ್ರೂ ಅಚಾನಕ್ಕಾಗಿ ನನ್ನ ನೋಡಿದ್ರೆ ಬಂದು ಮಾತಾಡ್ಸಿ, ಖಂಡಿತವಾಗ್ಲೂ ನಾನು ರೆಸ್ಪಾಂಡ್ ಮಾಡ್ತೀನಿ, ಆಯ್ತಾ? ಸೊ ಸದ್ಯಕ್ಕೆ ಸ್ಯಾರಿ ಶಾಪಿಂಗ್ ಮುಗೀತು. ಬನ್ನಿ, ಇವಾಗ ನಾವು ಹೊರಗಡೆಗೆ ಹೋಗೋಣ.
ನೀವೇ ನೋಡಿ.
ಈ ಥರ ಮಾಡಿದ್ದಾರೆ, ಪ್ಯಾಕ್ ಮಾಡಿದ್ದಾರೆ ಕಣವ.
ನಮ್ಮಮ್ಮಗೆ ಡೌಟು, ನೋಡು ನಾವು ತಗೊಂಡಿರೋ ಸ್ಯಾರಿನೇ ಅವರು ಪ್ಯಾಕ್ ಮಾಡಿ ಕೊಟ್ಟಿದ್ದಾರಾ, ಸರಿಯಾಗಿ ಕೊಟ್ಟಿದ್ದಾರಾ, ಒಂದ್ಸಲ ಕ್ರಾಸ್ ಚೆಕ್ ಮಾಡಿಬಿಡು ಅಂದ್ಬಿಟ್ಟು ನಮ್ಮಮ್ಮ ಬುದ್ಧಿ ಉಪಯೋಗಿಸ್ತಾ ಇದ್ದಾರೆ ಗೈಸ್. ಎಲ್ಲಿ ಹೋಗ್ಬೇಕು ಹೆಂಗಸ್ರು ಬುದ್ಧಿ ಅಲ್ವಾ? ಅದೇ ಸ್ಯಾರಿ.
ಎಲ್ಲ ಬಸ್ ಹತ್ತಲ್ಲ ಯಾಕೆ ತಗೋದು?
ಹೇ ಗೈಸ್, ಫೈನಲಿ ಮನೆಗೆ ಬಂದು ತಲುಪಿದ್ವು. ನೋಡಿ, ಇದೇ ಸ್ಯಾರಿ ಹೇಗಿದೆ ಕಲರು ಕಮೆಂಟ್ ಮಾಡಿ. ಕಾಂಟ್ರಾಸ್ಟ್ ಸ್ಯಾರಿ ಸೊ ಹೀಗಿದೆ. ಸೊ ಗೈಸ್, ನನಗೆ ಹುಷಾರಿಲ್ಲ ಅಂದ್ರೂ ನಾನು ಹೋಗಿ ಈಗ ಶಾಪಿಂಗ್ ಮಾಡಿಕೊಂಡು ಬಂದಿದ್ದೀನಿ ಗೈಸ್. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಬನ್ನಿ ಗೈಸ್, ಸೀರೆನ ನಮ್ಮ ಅಪ್ಪಂಗೆ ತೋರ್ಸೋಣ.
ಬ್ಯೂಟಿಫುಲ್.
ಚೆನ್ನಾಗಿದೆ, ತೆಗೆದು ನೋಡಿ.
ಹ್ಞೂ.
ಏನೇ ನೋಡು,
ತೆಗಿ. ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ನಾನು ತಗೋಬೇಕಂತ ಎಕ್ಸ್ಪೆಕ್ಟ್ ಮಾಡ್ಕೋತಾ ಇದ್ದೆ.
ಈ ಕಲರ್ ಸ್ಯಾರಿ ನಂಗೆ ತುಂಬ ಇಷ್ಟ ಆಯ್ತು.
ಚೆನ್ನಾಗಿದೆ.
ನನ್ನ ಹತ್ರ ಇಲ್ಲ ಮೋರ್ ಓವರ್.
ಚೆನ್ನಾಗಿ. ನಾನು ಈ ಸತಿ ಅನ್ಕೋತಿದ್ದೆ, ನಾನು ತಗೊಂಡ್ರೆ ಮಧ್ಯದ ಈ ಸಾರಿ ಬಾರ್ಡರ್ ಬೇರೆ,
ಮಧ್ಯದ ಕಲರ್ ಬ್ಲೂ,
ಮಧ್ಯದ ಗ್ರೀನ್ ತಗೋಬೇಕಂತ, ಪ್ಯಾರೆಟ್ ಗ್ರೀನ್.
3Dನೂ ಇತ್ತು. 3D ಎಲ್ಲ ಏನು ಬೇಡ ನನಗಿದು ತುಂಬ ಬ್ರೈಟ್ ಅನ್ನಿಸ್ತು.
ಸರಿ.
ನೋಡಿ,
ನೋಡ ಕಣಪ್ಪ, ಚೆನ್ನಾಗಿ. ಇನ್ನೇನು ತಗೊಂಡೆ ಮತ್ತೆ ಎರಡು?
ಮತ್ತೇನಿಲ್ಲ, ಇದಕ್ಕೆ 5% ಡಿಸ್ಕೌಂಟ್. ಸೊ ಗೈಸ್ ಬನ್ನಿ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಒಂದು ಫ್ರೂಟ್ ತಿನ್ನೋಣ. ಅದು ನಂದು ಕೇಕು,
ಹೇಳಿ, ನಾನು ತಿನ್ಬಾರ್ದ?
ನಾನು ತಿಂದೇ ಇಲ್ಲ.
ತಿಂದಿಲ್ಲ.
ನೀನು ಒಂಚೂರು ತಿನ್ನು, ನಿನಗೆ ಬಡಿಸ್ತೀನಿ ಹಂಗ. ನಾನೀಗ ಫುಲ್ ತಿನ್ನೋ ಪ್ಲಾನಲ್ಲಿದ್ದೆ, ನಿನ್ಗೋಸ್ಕರ ಒಂಚೂರು ಮಾಡ್ತೀನಿ.
ಅವಳಿಗೆಲ್ಲ ನಾನು ಎಷ್ಟೊಂದು ಹೇಳ್ದೆ, ಅವಳು ತಿಂದಿಲ್ಲ, ನನ್ನ ಹೊಟ್ಟೆ ಸರಿ ಇಲ್ಲ ಅಂತ ಏನು ತಿಂದೆ.
ಒಂಚೂರು ಎತ್ತಿಡ್ಬೇಕಮ್ಮ, ಇಷ್ಟೊಂದು ಜನ ಇದ್ದಾಗ ಕ್ಯಾನಾಟ್ ಎಕ್ಸ್ಪೆಕ್ಟ್ ಬೈ.
ಅಯ್ಯೋ, ಎಷ್ಟು.
ಒಂದು ಚಿಕ್ಕ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡು.
ನಿನ್ನೆ ನಾನು ಫೀನಿಕ್ಸ್ ಮಾಲಿಂದ ಬಂದಮೇಲೆ ಒಂದು ಸ್ವಲ್ಪನೂ ಏನೂ ತಿಂದಿಲ್ಲ, ಏನೂ ಕುಡ್ದಿಲ್ಲ ಗೈಸ್. ಏನು ತಿಂದರೂ ವಾಂತಿ ಆಗೋದು. ಈವನ್ ಬರ್ಡೇ ಕೇಕ್ ಸಹ ತಿಂದಿರಲಿಲ್ಲ. ಅದಕ್ಕೋಸ್ಕರ ಇವಾಗ ತಿಂತಾ ಇದ್ದೀನಿ.
ಮಾರ್ಕೆಟಿಗೆ ಹೋಗಿ 3 ಗಂಟೆ ಆಯ್ತಾ?
ಹ್ಞೂ, ಅದೇನು ಒಸಿ ಟ್ರಾಫಿಕ್ ಒಸಿ ರಸವ.
3 ಗಂಟೆ ಅಲ್ಲ, 3:30.
3:30.
ಗೊತ್ತಾಯ್ತಾ ಹೆಂಗಿರ್ತವೆ ಟ್ರಾಫಿಕ್ ಅಂತ ನಮ್ಮೂರು?
ಆಗೋದು ಸಹ ಹೋಗೋದೇ ಜಾಸ್ತಿ, ಇವತ್ತಿಗೆ ಬರೋದಕ್ಕಿಂತ ಹೋಗೋದೇ ಜಾಸ್ತಿ.
ನೋಡಿ, ನಾನು ಜಯನಗರದಿಂದ 2 ಗಂಟೆಗೆ ಬಂದಿರೋದು ದೊಡ್ಡ ವಿಷಯ ತಾನೇ?
ಅಯ್ಯಪ್ಪ, ತಲೆ ಕೆಟ್ಟೋಯ್ತದೆ.
ಇಬ್ರು ಬಸ್ಸಲ್ಲಿ ಜಯನಗರ ಬಂದ್ರೆ ರಾತ್ರಿ 10 ಗಂಟೆ.
ಗೈಸ್, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಅಡ್ವಾನ್ಸ್ ಶುಭಾಶಯಗಳು. ಬಾಯ್.